ನಮ್ಮ ಕೊಲ್ದೇವ್ ಚೌಡೇಶ್ವರ ಶಾಲೆಯಲ್ಲಿ ಯೂನಿಫಾರ್ಮ್ ಕೊಟ್ಟದ್ದು, ಟಿ ಶರ್ಟು, ಟ್ರ್ಯಾಕ್ ಶೂಟು ಕೊಟ್ಟಿರ್ತಕ್ಕಂಥದ್ದು, ಅನೇಕ ಕಾರ್ಯಕ್ರಮಗಳು. ಈಗ ಬಹಳಷ್ಟು ಎಷ್ಟು ಐಟಮ್ಸ್ ಕೊಡ್ತಾರೆ. ಸುಮಾರು ನೀಲ್ಕಂಠೇಗೌಡ ಒಬ್ಬ ಹುಡುಗನ್ ದತ್ತು ತಗೊಂಡಿದ್ದಾರೆ ಅಂತ ನಮ್ಮ ಮುಳಬಾಗಲ್ ತಾಲೂಕು ನಾಯಕರು ಕೂಡ ಅದೇ ರೀತಿ ಅನೇಕ ಮಕ್ಕಳನ್ನ ದತ್ತು ತಗೊಳ್ಳಿ. ನಮಸ್ಕಾರ. ಏನು ಈ ದಿನ ವಿಶೇಷವಾಗಿ ನಮ್ಮ ಧೃವ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಏನು ಈ ಮುಳಬಾಗಲ್ ತಾಲೂಕು ಕಾಂತರಾ ಸರ್ಕಲ್ ಬಳಿ ಇರ್ತಕ್ಕಂಥ ಬುದ್ಧಿಮಾಧ್ಯಮ ಸುಮಾರು 93 ಮಕ್ಕಳಿಗೆ ಪ್ರತಿದಿನ 3 ಹೊತ್ತು, ಅದೇ ರೀತಿ ಪ್ರತಿ ತಿಂಗಳು ಕೂಡ ಧೃವ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವ್ರಿಗೆ ಅನ್ನದಾಸ ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಏನು ಶುರು ಮಾಡ್ಕೊಂಡಿದ್ದಾರೆ ಈ ದಿನ. ಮೊದಲನೇದಾಗಿ ಧೃವ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಅವರು, ಅದೇ ರೀತಿ ಆ ಟ್ರಸ್ಟ್ನ ಸದಸ್ಯರಾಗಿರ್ತಕ್ಕಂಥ ಶ್ರೀಹರಿ ಅವರು, ಅದೇ ರೀತಿ ನಮ್ಮ ರಾಮು ಅವರು, ಎಲ್ರಿಗೂ ಕೂಡ ಭಗವಂತ ಒಳ್ಳೇದು ಮಾಡಿ ಸುಮಾರು ಮುಳಬಾಗಲ್ ತಾಲೂಕಿನಲ್ಲಿ ಇಂತಹ ಒಳ್ಳೆ ಒಳ್ಳೆ ಕೆಲಸಗಳನ್ನ ಅವ್ರು ಮಾಡಲಿ ಅಂತ ಕೂಡ ಆ ಭಗವಂತನಲ್ಲಿ ಮೊದಲನೇದಾಗಿ ಬೇಡ್ಕೊಳ್ತಾ, ಈ ಕಾರ್ಯಕ್ರಮಕ್ಕೆ ಇಷ್ಟೊತ್ತು ಬಹಳ ಸುಂದರವಾಗಿ ಬಹಳ ಅದ್ಭುತವಾಗಿ ಮಾತಾಡಿರ್ತಕ್ಕಂಥ ನಮ್ಮ ಗಂಗರಾಜ್ ಸರ್ ಅವರು, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಇನ್ನೂ ಅನೇಕ ಯುವಕರು ಮತ್ತೆ ಅದೇ ರೀತಿ ನಮ್ಮ ಲೋಕೇಶ್ ಅವರು, ಎಲ್ಲ ಟ್ರಸ್ಟ್ನ ಸದಸ್ಯರು ಬಂದಿದ್ದಾರೆ. ಅವ್ರಿಗೆಲ್ಲ ಕೂಡ ಮುಂದಿನ ಭವಿಷ್ಯ ಉಜ್ವಲವಾಗಿ ಒಳ್ಳೆಯ ದಿಕ್ಕಿಗೆ ಅವ್ರ ಜೀವನ ಹೋಗ್ಲಿ ಅಂತ ಆ ಭಗವಂತನಲ್ಲಿ ಬೇಡ್ಕೊಳ್ತಾ, ಏನು ಧೃವ ಚಾರಿಟಬಲ್ ಟ್ರಸ್ಟ್ ಈ ದಿನ ಮುಳಬಾಗಲ್ ತಾಲೂಕಿನಲ್ಲಿ ಮಾಡ್ಕೊಂಡ್ ಬರ್ತಾ ಇದೆ ಈಗ ಇಂತಹ ಕೆಲಸಗಳು, ಅನೇಕ ಕೆಲಸಗಳು. ನಾನೇ ಅನೇಕ ಕೆಲಸಗಳಿಗೆ ಇಂತಹ ಕೆಲಸಗಳಿಗೆ ಅತಿಥಿಯಾಗಿ ನನ್ನೇ ಅವ್ರು ಕರೆದು ನನ್ನ ಮುಖಾಂತರ ಅನೇಕ ಕೆಲಸಗಳು, ನಮ್ಮ ಕೊಲ್ದೇವ್ ಚೌಡೇಶ್ವರ ಶಾಲೆಯಲ್ಲಿ ಯೂನಿಫಾರ್ಮ್ ಕೊಟ್ಟದ್ದು, ಮತ್ತೆ ದೈಹಿಕ ಶಿಕ್ಷಕರಿಗೆ ಅವ್ರಿಗೆಲ್ಲ ಟಿ ಶರ್ಟು, ಟ್ರ್ಯಾಕ್ ಶೂಟು ಕೊಟ್ಟಿರ್ತಕ್ಕಂಥದ್ದು, ಮತ್ತು ನಮ್ಮ ದುಗ್ಗಸಂದ್ರ ಹೋಬಳಿಯ ವಿದ್ಯಾರ್ಥಿಗಳಿಗೆ ಟಿ ಶರ್ಟ್ ಕೊಟ್ಟಿರ್ತಕ್ಕಂಥದ್ದು, ಅನೇಕ ಕಾರ್ಯಕ್ರಮಗಳು ನನ್ನ ಕರೆದು ನನ್ನ ಅತಿಥಿಯಾಗಿ ಕರೆದು ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ನಾನು ಈ ಸಂದರ್ಭದಲ್ಲಿ ಚಿರಋಣಿ ಅಂತ ಹೇಳ್ತಾ, ನಾಗರಾಜ್ಗೆಲ್ಲ ಕೂಡ ತುಂಬ ಹೇಳ್ತಾ, ಇದು ಬಹಳಷ್ಟು ಒಂದು ಒಳ್ಳೆಯ ಕೆಲಸ ಈ ದಿನ ನೀವನ್ನ ಶುರು ಮಾಡಿದ್ದೀರಾ, ಇದನ್ನ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಬೇಕು ನೀವೆಲ್ಲ ಕೂಡ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅನೇಕ ಜನ ಇಲ್ಲಿ ಬಂದು ಅವ್ರಿಗೆ ಹೇಳಿ ಕೊಡದೇ ಇರ್ತಕ್ಕಂಥ ಸಂದರ್ಭಗಳು ಬಹಳಷ್ಟು, ಮೇಡಮ್ ಅವ್ರಿಗೆ ಗೊತ್ತು, ಬಹಳಷ್ಟು ಜನ ಬರ್ತಾರೆ ಇಲ್ಲಿ ಫಂಕ್ಷನ್ಸ್ ನಡೆದಾಗ. ಅನೇಕ ಆಶ್ವಾಸನೆಗಳು ನೀಡಿ ಹೋಗ್ತಾರೆ. ಅವ್ರು ನೋಡಿದಾಗ ಅಯ್ಯೋ ಅಂತ ಇನ್ನೇನು ಅವ್ರ ಕಣ್ಣಲ್ಲಿ ನೀರೇ ಬಂದ್ಬಿಡತ್ತೆ ಅಂತ ಸನ್ನಿವೇಶ ನಾನ್ ಕಂಡಿದ್ದೀನಿ. ಬಟ್ ಇಲ್ಲಿಗೆ ಬರಲ್ಲ, ಹೇಳ್ತಾರೆ ಮೀಡಿಯಾ ಮುಂದೆ. ಆ ತರ ನಾವು ಆಗ್ಬಾರ್ದು ಅಂತ ಕೂಡ ನಮ್ಮ ಪ್ರೀತಿಯ ತಮ್ಮ ಹರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರ ತರ ನಾವು ಆಗ್ಬಾರ್ದು ಅಂತ. ಯಾಕಂದ್ರೆ ಇದು ನನ್ನ ಮನಸ್ಸಿಂದ ಬರ್ತಾ ಇರ್ತಕ್ಕಂಥ ಮಾತು. ಹೇಳ್ದ ಮೇಲೆ ನಾವು ನಡ್ಕೊಬೇಕು, ಯಾವುದೇ ಒಂದು ವಿಚಾರ ಆಗ್ಲಿ ಆಚಾರ ಆಗ್ಲಿ. ನಾನು ಈ ಪರಿಸ್ಥಿತಿ ನನಗೆ ಇಲ್ಲಿ ಗೊತ್ತಿದೆ, ಅದಕ್ಕೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವೆಲ್ಲ ಕೂಡ ಈ ದಿನ ಯಾರಿಗೋ ಎಲ್ಲೋ ಏನೋ ಆಗಿದೆ ಅಂದ್ರೆ ಫೇಸ್ಬುಕ್ ಅಲ್ಲಿ ರಿಯಾಕ್ಟ್ ಮಾಡ್ತಕ್ಕಂಥ ಕಾಲ ಇದು. ಫೇಸ್ಬುಕ್ ಅಲ್ಲಿ ಯಾರೋ ಒಬ್ರು ಏನೋ ತಿರೋಗಿದ್ದಾರೆ, ರಿಪ್ ಅಂತ ಹಾಕ್ತೀವಿ. ಅಲ್ಲಿ ವಾಸ್ತವಾಂಶ ಏನು, ಅವರು ಫ್ಯಾಮಿಲಿದ ಕಷ್ಟ ಏನು ಅಂತ ತಿಳ್ಕೊಳ್ಳಲ್ಲ. ಯಾರೋ ಬುದ್ಧಿಮಾತ್ಮೆ ಹುಡುಗದು ಒಂದು ವಿಡಿಯೋ ಬಂದ್ರೆ ಅಯ್ಯೋ ಪಾಪ ಅದು ಇದು ಅಂತ ಏನು ಒಂದು ಮೆಸೇಜ್ ಆಗ್ಬಿಟ್ಟು ನಾವು ಏನು ಗೊತ್ತಿಲ್ಲದೆ ಮೆಸೇಜ್ ಹಾಕ್ತಿವಿ. ಮತ್ತೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿನೋ ನಮ್ಮ ವೈಫೋ ಒಳ್ಳೆ ಬಿರಿಯಾನಿ ಮಾಡಿ ತಿಂದ್ಬಿಟ್ಟು ಮಲ್ಕೊಂಡ್ಬಿಡ್ತೀವಿ. ಅವಾಗ ಸದ್ಯಕ್ಕೆ ಅದ್ ಮೆಸೇಜ್ ಅಷ್ಟೇ. ನೋಡ್ತಾ ನೋಡ್ತಾ ಅಯ್ಯೋ ಇನ್ಯಾರೋ ಪಾಪ ಚಿಕ್ಕ ಹುಡುಗ ಇದ್ದಾನೆ ಅಂತ ಮೊಬೈಲ್ ನೋಡಿ. ಆ ತರ ಸಮಾಜಕ್ಕೆ ಅಂತಹದ್ದು ಬೇಕಾಗಿಲ್ಲ. ಏನಾದ್ರೂ ಇರ್ಲಿ, ಟ್ರಾನ್ಸ್ಪರೆಂಟ್ ಆಗಿ ಪಾರದರ್ಶಕವಾಗಿ ನಡೀಲಿಕ್ಕೆ ಒಂದು ಕೆಲಸಗಳು ಅದು ಯಾರೇ ಮಾಡ್ಲಿ, ಒಬ್ಬ ಟ್ರಸ್ಟ್ ಆಗ್ಲಿ ಒಬ್ಬ ವ್ಯಕ್ತಿ ಆಗ್ಲಿ, ಅವ್ರ ಕೈಲಿ ಆದಷ್ಟು ನನ್ನ ಕೆಪಾಸಿಟಿ 10 ರೂಪಾಯಿ 10 ರೂಪಾಯಿ ಹೇಳ್ತೀನಿ. ಇಲ್ಲಿ ನಾನು ಬಂದ್ಬಿಟ್ಟು ಲಕ್ಷ ಹೇಳ್ಬಿಟ್ಟು ನನ್ನ ಹತ್ರ 10 ರೂಪಾಯಿ ಇದ್ಕೊಂಡು ಹೋಗ್ತಕ್ಕಂಥದ್ದು ನಮಗೆ ಬೇಕಾಗಿಲ್ಲ. ಇದು ಏನಕ್ಕಪ್ಪ ಹೇಳ್ತಾ ಇದೆ ಅಂದ್ರೆ, ಈ ದಿನ ಇಂಥ ಕೆಲಸಗಳು ಜಾಸ್ತಿ ನಡೀತಾ ಇದೆ ಸಮಾಜದಲ್ಲಿ. ನಾನೇನೋ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತೇಳಿ ಮತ್ತೆ ಅವ್ರ ಈ ಕಡೆ ತಿರುಗಿ ಕೂಡ ನೋಡ್ತಕ್ಕಂಥ ಸಂದರ್ಭಗಳು ಜಾಸ್ತಿ ನಡೆದಿದೆ. ನಮ್ಮ ಪತ್ರಕರ್ತರ ಮಿತ್ರರಿಗೆ ಇದೆಲ್ಲ ಬಹಳಷ್ಟು ಗೊತ್ತಿರ್ತಕ್ಕಂಥದ್ದು. ಅವ್ರಿಗೇನ್ ನಾನು ಹೇಳೋಷ್ಟು ದೊಡ್ಡ ವ್ಯಕ್ತಿನೂ ಅಲ್ಲ, ಅದು ಹೇಳಕ್ ನಾನು ಎಲಿಜಿಬಲ್ ಕೂಡ ಅಲ್ಲ. ಅವ್ರಿಗೆ ಇಷ್ಟ ಬಂದಿದ್ದು ಅವ್ರು ಮಾಡ್ಲಿ, ಅವ್ರಿಗೆ ವೈಯಕ್ತಿಕ. ಬಟ್ ನಂದೊಂದು ರಿಕ್ವೆಸ್ಟ್ ನನ್ನ ಸ್ನೇಹಿತರಿಗೆ, ನಾನು ಈ ಟ್ರಸ್ಟ್ಗೆ ಇದು ಹೇಳ್ತಾ ಇರೋದು ಅನ್ಕೊಳ್ಳಿ, ಅವ್ರಿಗೆ ಹೇಳ್ತಾ ಇರೋದು. ಒಂದಿನ ಹೇಳಿ ನೋಡಿ, ಈಗ ಬಹಳಷ್ಟು ಎಷ್ಟು ಐಟಮ್ಸ್ ಕೊಡ್ತಾ ಇದ್ದಾರೆ. ಸುಮಾರು ನಮ್ಮ 93 ಜನಕ್ಕೆ ಒಂದ್ ತಿಂಗಳಿಗಾಗದಷ್ಟು ರೇಷನ್ ಈಗ ಕೊಡ್ತಾ ಇದ್ದಾರೆ. ಅದೇ ರೀತಿ ತಿಂಗಳ ತಿಂಗಳು ಕೂಡ ನೀವು ಕೊಟ್ಟು ಇದನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು. ಆ ಭಗವಂತ ಕೂಡ ನಿಮ್ಗೆಲ್ಲ ಕೂಡ ಆ ಶಕ್ತಿ ನೀಡಲಿ. ಒಳ್ಳೆ ಕೆಲಸಗಳು ಈ ನಡುವೆ ಹರಿಯೆಲ್ಲ ಕೂಡ ಒಂದು ಒಳ್ಳೆ ಒಳ್ಳೆ ಕೆಲಸಗಳು, ಒಳ್ಳೆ ಒಳ್ಳೆ ಐಡಿಯಾಲಜಿ ಕಡೆ ಹೋಗ್ತಾ ಇದ್ದಾನೆ. ಹರಿ ಕೂಡ ತುಂಬಾ ಬೆಳೀಲಿ, ಆ ಭಗವಂತ ಹರಿಗೆ ತುಂಬಾ ಒಂದು ಆಶೀರ್ವಾದ ನೀಡಲಿ ಅಂತ ಕೂಡ ಬೇಡ್ಕೊಳ್ತಾ, ಅದೇ ರೀತಿ ಈಗ ತಾನೇ ಹೇಳಿದ್ರು, ಇಲ್ಲಿ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ನೀಲ್ಕಂಠೇಗೌಡರು ಒಬ್ಬ ಹುಡುಗನ್ ದತ್ತು ತಗೊಂಡಿದಾರೆ ಅಂತ. ಹುಡುಗನ ಹೆಸರು ಬಹುದೂರ್ ಅಂತ ಅಲ್ಲಿದೆ ನೋಡಿ, ಹೇಳಿದ್ರು, ಬಹಳ ಸಂತೋಷ ಆಯ್ತು. ಅದೇ ರೀತಿ ಕೂಡ ಎಲ್ಲ ಕೂಡ ನಮ್ಮ ಮುಳಬಾಗಲ್ ತಾಲೂಕು ನಾಯಕರು ಕೂಡ ಅದೇ ರೀತಿ ಅನೇಕ ಮಕ್ಕಳನ್ನ ದತ್ತು ತಗೊಳ್ಳಿ. ಮುಂದಿನ ದಿನಗಳಲ್ಲಿ ನಮ್ಮ ಕೈಯಲ್ಲಿ ಆದಷ್ಟು ಸೇವೆ ಕೂಡ ನಾವು ಕೂಡ ಮಾಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ಮಾತನ್ನು ಮುಗಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.